Hi friends, good morning. ನೋಡಿ, ಇವತ್ತು ಬೆಳಗ್ಗೆ ಟಿಫನ್ ಆದಮೇಲಿಂದನೇ Cleaning ಕ್ಲೇ ಕೆಲಸಗಳನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಬ್ಬದ ಪ್ರಯುಕ್ತ ಕಿಚನ್ನು, ಫ್ರಿಜ್ಜು ಎಲ್ಲ ಕ್ಲೀನ್ ಮಾಡ್ಕೊಬೇಕಲ್ವ, ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲ ವಾಶ್ ಮಾಡಿ ಇಟ್ಕೊಂಡು ಫ್ರಿಜ್ಜೆಲ್ಲ ಒರೆಸ್ಕೊಂಡು, ಇದು ನೇಲ್ ಪಾಲಿಷು ಕರೆ ನನ್ನ ಮಕ್ಕಳು ಮಾಡಿರೋದು, ಅದು ಹೋಗಿಲ್ಲ ನೋಡಿ. ಈ ಥರ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಒಂದೊಂದೇ ಜೋಡಿಸ್ಕೊತಾ ಇದ್ದೀನಿ. ಒನ್ ಡೇ ಆಗುತ್ತೆ ಅಡುಗೆ ಮನೆ ಒಂದು ಹಿಡಿದ್ರೇ ಒನ್ ಡೇ ಆಗುತ್ತೆ. ಇದು ನೋಡಿ ಚಿಮಣಿ ಎಲ್ಲ ಎಣ್ಣೆ ಜಿಡ್ಡು ಥರ ಆಗಿರುತ್ತೆ. ಹಾಗಾಗಿ ಯಾವಾಗೂ ಒಂದು ತಿಂಗ್ಳಿಗೆ ಒಂದು ಸರಿ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಆದರೂ ಅದು ಎಣ್ಣೆ ಜಿಡ್ಡು ಡೈಲಿ ಸ್ಟವ್ ಉರಿತಾ ಇರುತ್ತಲ್ವ, ಹಾಗಾಗಿ ನಮ್ಮ ಮನೆಯಲ್ಲೇ ಅಂತಲ್ಲ ಎಲ್ಲರ ಮನೆಯಲ್ಲೂ ಇದೇ ಥರ ಇರುತ್ತೆ. ನೋಡಿ, ನಾನು ಮೊದಲು Mister Muscle kitchen cleaner use ಮಾಡ್ತಾಯಿದ್ದೆ ಇದಕ್ಕೆಲ್ಲನೂ. ಮತ್ತು ಯೂಟ್ಯೂಬಲ್ಲೇ ನೋಡಿ ಈ ಸೊ ಒಂದು ಸ್ಪ್ರೇನ ಮಾಡ್ಕೊಂಡಿದ್ದೀನಿ. ಆ ಸ್ಪ್ರೇ ಹೊಡೆದ್ಬಿಟ್ಟು ಒಂದೆರಡು ನಿಮಿಷ ಬಿಟ್ಟು ಅದನ್ನು ಉಜ್ಜಿದ್ರೆ ಎಲ್ಲ ಹೊರಟೋಗುತ್ತೆ. ನಾನು ಪುಷ್ಪಾಂಜಲಿ ಅವ್ರದ್ದು ಇದು ಯೂಟ್ಯೂಬಲ್ಲಿ ನೋಡಿ ಮಾಡ್ಕೊಂಡಿದ್ದು, ಚೆನ್ನಾಗಿ ವರ್ಕ್ ಆಯಿತು. ಇದೆಲ್ಲ ಕೆಮಿಕಲ್ಸು ನಾವೇ ಹೋಮ್ ಮೇಡ್ ಮಾಡೋದು ತುಂಬ ಚೆನ್ನಾಗಿರುತ್ತೆ ಅಂದ್ಕೊಂಡು ಮಾಡಿ ಟ್ರೈ ಮಾಡಿದೆ. ಬಟ್ ಒಳ್ಳೆ ಗುಡ್ ರಿಸಲ್ಟ್ ಕೊಡ್ತು. ಸ್ಪ್ರೇ ಮಾಡಿಬಿಟ್ಟು ಎಲ್ಲ ಹಂಗೆ ಸ್ಕ್ರಬ್ಬರಲ್ಲಿ ಉಜ್ಜಿದ್ರೆ ನೋಡಿ ಎಷ್ಟೊಂದು ಎಣ್ಣೆ ಜಿಡ್ಡು ಜಿಡ್ಡಾಗಿದೆ. ಒಂದು ಸರಿ ಸ್ಪ್ರೇ ಮಾಡಿ ಉಜ್ಜಿಬಿಟ್ರೆ ಎಲ್ಲ ಹೊರಟೋಯ್ತು. ಆಮೇಲೆ ತೋರಿಸ್ತೀನಿ ಕ್ಲೀನ್ ಮಾಡಿದ್ಮೇಲೆ ಎಷ್ಟು ನೀಟಾಗಿದೆ ಅಂತ ಗೊತ್ತಾಗುತ್ತೆ. ನೋಡಿ, ಎಣ್ಣೆ ಜಿಡ್ಡು ಎಣ್ಣೆ ಎಗರಿರೋದು ಇದೆಲ್ಲ. ಕೋಲಿನ ಡಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ಕೋಲಿನ ಕ್ಲಾ ಖಾಲಿಯಾಗಿತ್ತು ಗ್ಲಾಸ್ ಕುಡಿದು, ಅದೇ ಡಬ್ಬ ಖಾಲಿ ಇತ್ತಲ್ಲ ಅಂತ ಮಾಡಿ ಹಾಕ್ಕೊಂಡಿದ್ದೆ. ನೋಡಿ ಸ್ಟೋವ್ ಎಲ್ಲ ಯಾವ ಥರ ಆಗಿದೆ ನೋಡಿ. ಇದೆಲ್ಲ ಎಣ್ಣೆ ಜಿಡ್ಡು. ಎಣ್ಣೆ ಡೈಲಿ ಒರೆಸ್ತೀರಿ, ಬಟ್ ಆದರೂ ಡೀಪ್ ಕ್ಲೀನ್ ಮಾಡಲ್ವಲ್ಲ, ಹಂಗಾಗಿ ಅದು ಹಂಗೆ ಇತ್ತು ನೋಡಿ. ಇದು ಕ್ಲೀನ್ ಮಾಡಿದ್ದೀನಿ, ಚಿಮ್ನಿ ಎಲ್ಲ ಪಳಪಳ ಅಂತ ಇದೆ. ಇದು ಸ್ಪ್ರೇ ಮಾಡಿ ಹಂಗೆ ಉಜ್ಜಿಬಿಟ್ರೆ ಎಲ್ಲ ಕ್ಲೀನ್ ಆಗೋಗುತ್ತೆ. ಹಬ್ಬಗಳು ಬರೋದೇ ಮನೆ ಕ್ಲೀನ್ ಮಾಡೋದಕ್ಕೆ ಅಂತ ಅನಿಸುತ್ತೆ. ಅವಕ್ಕವಾಗ ತಿಂಗ್ಳಿಗೊಂದು ಹಬ್ಬ ಇದ್ದೇ ಇರುತ್ತೆ. ಇವಾಗಿನ ಯುಗಾದಿ ಹೋದರೆ ನೆಕ್ಸ್ಟ್ ಬರೋದೇ ವರಮಹಾಲಕ್ಷ್ಮಿ. ನೋಡಿ ಎಷ್ಟು ನೀಟಾಗಿ ಪಳಪಳ ಅಂತ ಇದೆ ಬ್ಲ್ಯಾಕು ಇದೆಲ್ಲನೂ ಫುಲ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಹಿಂದೆಯೇ ಜಾತ್ರೆ ಇದೆ ಇನ್ನೊಂದು ವೀಕ್ಗೆ ನಮ್ಮೂರಲ್ಲಿ, ಹಾಗಾಗಿ ಹಬ್ಬಕ್ಕೆ ಇದಕ್ಕೆರಡಕ್ಕೂ ಯೂಸ್ ಆಗುತ್ತೆ ಅಂದ್ಕೊಂಡು ಡೀಪ್ ಕ್ಲೀನ್ ಮಾಡಿದ್ದೀನಿ.
ಇದು ನಾನು ಹೊಸ್ದಾಗಿ ಚಾನಲ್ ಸ್ಟಾರ್ಟ್ ಮಾಡ್ತಾ ಇರೋದು. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮನೆ ಕೆಲಸಗಳ ಮಧ್ಯೆಯೂ ಈ ಥರ ಒಂದು ವಿಡಿಯೋ ಮಾಡ್ತೀರಿ ಅಂದರೆ ನಮ್ಮ ಎಫರ್ಟ್ ತುಂಬ ಇರುತ್ತೆ. ಮಕ್ಕಳು ನೋಡಿಕೊಂಡು ಈ ಥರ ವ್ಲಾಗ್ಸ್ ಮಾಡೋದು ನಿಜವಾಗ್ಲೂ ಅಷ್ಟು ಈಸಿ ಅಲ್ಲ. ನಾನು ಏನೋ ಅಂದ್ಕೊಂಡಿದ್ದೆ, ಬಟ್ ಈ ನಡುವೆ ಒಂದು ಮಂತಿಂದ ನಾನು ಟ್ರೈ ಮಾಡ್ತಾಯಿದ್ದೀನಿ, ಬಟ್ ತುಂಬ ಕಷ್ಟ ಇದೆ. ಇದು ಎಡಿಟ್ ಮಾಡೋದು ತುಂಬ ದೊಡ್ಡ ಕೆಲಸ ಅದರಲ್ಲೂ. ಹೀಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಯಾರನ್ನೂ ಸುಮ್ಮನೆ ಹಂಗೆ ನೋಡಿ ಬಿಟ್ಬಿಡಬೇಡಿ. ಇವಾಗ ಸ್ಟಾರ್ಟಿಂಗ್ ಒಂದು ತೌಸಂಡ್ ಸಬ್ಸ್ಕ್ರೈಬರ್ಸ್ ಮಾಡೋದೇ ತುಂಬ ಕಷ್ಟ, ತುಂಬ ಒಂಥರ ಕ್ವಶನ್ ಮಾರ್ಕ್ ಥರ. ಅದು ಮಾಡಿಬಿಟ್ರೆ ಆಮೇಲೆ ಸರಿ ಹೋಗುತ್ತೆ. ಆಮೇಲೆ ಸ್ಮಾಲ್ ಇನ್ವೆಸ್ಟ್ಮೆಂಟ್ ಬರ್ತಾಯಿದ್ರೆ, ಇನ್ಕಮ್ ಸ್ಮಾಲ್ ಇನ್ಕಮ್ ಬರ್ತಾಯಿದ್ರೆ ನಮ್ಗೆ ಅಷ್ಟು ಡಿಫಿಕಲ್ಟ್ ಅಂತ ಅನಿಸೋದಿಲ್ಲ. ಬೆಳೆಸಿರೋರನ್ನೇ ಬೆಳೆಸಬೇಡಿ, ತುಂಬ ಜನ ಸಬ್ಸ್ಕ್ರೈಬರ್ಸ್ ಇರ್ತಾರೆ, ಅಂಥವ್ರಿಗೆ ಸಬ್ಸ್ಕ್ರೈಬ್ ಮಾಡಬೇಡಿ. ಈ ಥರ ಸಣ್ಣ ಪುಟ್ಟ ಸ್ಟಾರ್ಟಿಂಗಲ್ಲಿರೋರ್ಗೆ ಹೆಲ್ಪ್ ಮಾಡಿ, ನಿಜವಾಗ್ಲೂ ಅವ್ರು ತುಂಬ ನೆನೀತಾರೆ. ನಮ್ಮ ಎಫರ್ಟ್ಗೂ ಒಂಚೂರು ಎನರ್ಜಿ ಬಂದಂಗೆ ಆಗುತ್ತೆ ನಮಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ದಯವಿಟ್ಟು ಮಿಸ್ ಮಾಡಬೇಡಿ ಸಬ್ಸ್ಕ್ರೈಬ್ ಮಾಡೋದನ್ನು. ದಯವಿಟ್ಟು ನೋಡೋಂಥವ್ರು ನೋಡಿ. ಹಿಂಗೆ ಪಳಪಳ ಅಂತ ಹೊಳಿತಾ ಇದೆ, ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀರಿ. ನೆಕ್ಸ್ಟು ಒಬ್ಬಟ್ಟು ಮಾಡಿದಾಗ ಮತ್ತೆ ಎಣ್ಣೆ ಅದೆಲ್ಲ ತಿರ್ಗಾ ಹಾಗೇ ಆಗುತ್ತೆ. ಅವತ್ತು ಹಂಗೆ ಒರೆಸ್ಕೊಂಡ್ಲೇಬೇಕು. ಡೈಲಿ ಕ್ಲೀನ್ ಮಾಡೋದು ಇದ್ದೇ ಇರುತ್ತೆ, ಬಟ್ deap cleaning ಅಂತ ಒಂದು ಇರುತ್ತಲ್ವ. ಹಬ್ಬ ಅಂದಾಗ ಎಲ್ಲಿಲ್ಲಿದ್ದೆಲ್ಲ ತೆಗೆದು ಒರೆಸೋದು ಜಾಸ್ತಿ ಹೆಣ್ಮಕ್ಳು. ಅದನ್ನೇ ಮಾಡ್ತಾಯಿದ್ದೀನಿ ನಾನು ಹಾಗೇನೇ. ಎಲ್ಲಿರೋದನ್ನೆಲ್ಲ ಎಳೆದು ಗುಡ್ಡೆ ಹಾಕ್ಕೊಂಡು ಮಾಡ್ತಾಯಿದ್ದೀರಿ. ಎಲ್ಲರೂ ಮಾಡ್ತಾ ಅವ್ರು ಮಾಡಿಬಿಟ್ರು ಇವರು ಮಾಡಿಬಿಟ್ರು ಅಂದ್ಕೊಂಡು ಮಾಡೋದೇ ಜಾಸ್ತಿ. ಅಂತೂ ಇಂತೂ ಹಬ್ಬ ಮುಗೀತು, ಕ್ಲೀನಿಂಗ್ ಎಲ್ಲ ಮುಗೀತು. ದೊಡ್ಡ ಕೆಲಸ ಕ್ಲೀನಿಂಗ್ ಮುಗಿದ್ಬಿಟ್ರೆ ಎಷ್ಟೋ ಕೆಲಸ ಮುಗ್ದಷ್ಟು ಆನಂದ ಆಗೋಗುತ್ತೆ ನಿಜವಾಗ್ಲೂ. ಕ್ಲೀನಿಂಗ್ ಮಾಡೋ ಗಂಟ ಯಾವ ಫಂಕ್ಷನ್ಗೆ ಹೋದರೂ ಎಲ್ಲೋದರೂ ಅಯ್ಯೋ ಇನ್ನೂ ಕ್ಲೀನ್ ಮಾಡಿಲ್ಲ, ಎಷ್ಟು ಜನ ಕೇಳ್ತಾರೋ ಕ್ಲೀನಿಂಗ್ ಎಲ್ಲ ಆಗೋಯ್ತಾ, ಅಡುಗೆ ಮನೆ ಹಬ್ಬಕ್ಕೆಲ್ಲ ಕ್ಲೀನಿಂಗ್ ಮುಗೀತಾ ಅಂತ ಕೇಳೋರೇ ಜಾಸ್ತಿ. ಅದರಲ್ಲಿ ಅಯ್ಯೋ ಇಲ್ಲ ಇಲ್ಲ ಅನ್ನೋದೇ ಆಗಿತ್ತು. ಈ ನಡುವೆ ನಮ್ಮದೆಲ್ಲ ಫಂಕ್ಷನ್ಸ್ ಜಾಸ್ತಿ ಇತ್ತು. ಆಮೇಲೆ ಮುಗಿದ್ಮೇಲೆ ಕ್ಲೀನಿಂಗೆಲ್ಲ ಮುಗಿದು ಹಬ್ಬನೂ ಮುಗೀತು. ಸೊ ಫೈನಲಿ ಒಂದು ಹಂತಕ್ಕೆ ಬಂತು ಅಂತ ಅಂದ್ಕೊಬೋದು. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಲಿಕ್ವಿಡ್ಗೆ ಏನೇನು ಹಾಕಿದ್ದೀನಿ ಅಂತ ನಾನು, ಇದು ಖಾಲಿಯಾಗಿದೆ ಇನ್ನೇನು, ಅದು ಮಾಡ್ಕೊಂಡಾಗ ಒಂದು ವಿಡಿಯೋ ಮಾಡ್ತೀನಿ. ಇವಾಗ ಮಕ್ಕಳು ಬೇರೆ ಮನೇಲಿ ಇರ್ತಾರಲ್ಲ, ಆಗ ವ್ಲಾಗ್ಸು ಇದು ಮಾಡೋದು ತುಂಬಾ ಕಷ್ಟ. ಅವರು ಬಂದು ಓಡಿ ಬಂದು ಎಳೀತಾ ಇರ್ತಾರೆ, ಇಲ್ಲ ಮೊಬೈಲ್ ಇಸ್ಕೊಂಡು ಹೋಗ್ತಾರೆ, ಇಲ್ಲ ಹಾಲಿಡೇಸ್ಗೆ ಹೋಮ್ವರ್ಕ್ ಇರುತ್ತೆ ಅವ್ರಿಗೆ. ಏನಕ್ಕೂ ಅವರು ಮೊಬೈಲ್ ಇಡ್ಸೋದೇ ನಮ್ಮ ಹತ್ರ ಕಷ್ಟ. ಇದ್ದರೂ ಸ್ವಿಚ್ ಆಫ್ ಮಾಡೋಂತಾಗಿ ಇಕ್ಕಿರ್ಬೇಕು ನಾವು, ಇಲ್ಲ ಅಂದರೆ ಅದರಲ್ಲೇ ಇಟ್ ಇರ್ತಾರೆ ಅವರು. ನಾವು ಮುಟ್ಟಿದ್ರೆ ಅವರು ಮುಟ್ತಾರೆ, ನಾವು ಮುಟ್ಟದಿರ ಇದ್ದರೆ ಅವರು ಮುಟ್ಟೋದಿಲ್ಲ. ಹಂಗೆ ನಮ್ಮ ಮನೇಲಿ ಮಕ್ಕಳು. ನಾನೇ ಸ್ವಲ್ಪ ಅವಾಯ್ಡ್ ಮಾಡಬೇಕು.
ಫೈನಲಿ ಹಬ್ಬ ಎಲ್ಲ ಮುಗೀತು, ಕ್ಲೀನಿಂಗ್ ಎಲ್ಲ ಮುಗೀತು. ಇನ್ನು ನೆಕ್ಸ್ಟು ಜಾತ್ರೆ ಸೀಸನ್ನು, ಮದುವೆ ಸೀಸನ್ಗಳು ತುಂಬ ಇದೆ. ಜಾತ್ರೆ ನೋಡಬೇಕು. ನನ್ನ ಮಗಳದೊಂದು ಫಂಕ್ಷನ್ ಇದೆ, ಆ ಫಂಕ್ಷನ್ ಮಾಡಬೇಕು. ದೊಡ್ಡ ಫಂಕ್ಷನ್ ಇದೆ, ಆ ಫಂಕ್ಷನ್ ವ್ಲಾಗ್ಸ್ ಎಲ್ಲ ಇದು ಮಾಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ದಿನ ಹಬ್ಬ ಮಾಡೋಕ್ಕೋಸ್ಕರ ಎಷ್ಟು ಪ್ರಿಪ್ರೇಷನ್ ಮಾಡಬೇಕು ನೋಡಿ. ಹೆಣ್ಮಕ್ಳಿಗೆ ಎಲ್ಲಿದ್ದರೂ ಮನಸ್ಸಿರಲ್ಲ, ಅಯ್ಯೋ ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ ಓಡಿ ಬಂದುಬಿಡ್ತೀರಿ. ಆ ಕೆಲಸಗಳೆಲ್ಲ ಮುಗಿದ್ಬಿಟ್ರೆ ಸೊ ಫೈನಲಿ ಒಂದು ದೊಡ್ಡ ಭಾರ ಇಳ್ದಂಗೆ. ರಜದಲ್ಲಿ ಮಕ್ಕಳು ಮ್ಯಾನೇಜ್ ಮಾಡೋದೇ ದೊಡ್ಡ ಕೆಲಸ ಆಗುತ್ತೆ. ಅವ್ರು ಕೇಳಿದ್ದನ್ನು ಮಾಡು, ಅವ್ರ ಜಗಳ ಬಿಡಿಸು, ಅಲ್ಲೋಗು, ಅಜ್ಜಿ ಮನೆಗೆ ಹೋಗು, ಅತ್ತೆ ಮನೆಗೆ ಹೋಗು, ಇದೇ ಸರಿ ಹೋಗುತ್ತೆ. ನಾವು ಮನೆಗಿದ್ದು ಮಾಡೋದು ಅಷ್ಟರಲ್ಲೇ ಇರುತ್ತೆ, ಅವ್ರ ಮುಂದೆ ಏನೂ ಮಾಡೋಕ್ಕಾಗಲ್ಲ. ಸುಮ್ಮನೆ ಅವರನ್ನು ಮ್ಯಾನೇಜ್ ಮಾಡೋದೇ ದೊಡ್ಡ ಕೆಲಸ ಆಗೋಗುತ್ತೆ. ಕ್ಲೀನಿಂಗೆಲ್ಲ ಅವ್ರು ಸ್ಕೂಲ್ಗೆ ಹೋಗೋ ಗಂಟ ಯಾವ ಕ್ಲೀನಿಂಗು ಮಾಡೋಕ್ಕಾಗಲ್ಲ. ಅಂದರೆ ಸುಮ್ಮನೆ ಲೈಟಾಗಿ ಅಡುಗೆ ಮಾಡಿದ್ಮೇಲೆ ಒಂದು ಸರಿ ಒರೆಸ್ಕೊಬೋದು ಅಷ್ಟೇ. ಹಿಂಗೆಲ್ಲ ಡೀಪ್ ಕ್ಲೀನ್ ಎಲ್ಲ ಮಾಡೋಕ್ಕಾಗಲ್ಲ ಅವ್ರು ಇದ್ದಾಗ. ಒಂದು ದಿನ ಎಲ್ಲ ಹಿಡೀತು ನನಗಂತೂ ಅಡುಗೆ ಮನೆ ಕ್ಲೀನಿಂಗೇ ಒನ್ ಡೇ ಫುಲ್ ಹಿಡೀತು. ಫುಲ್ಲು ಮೇಲ್ಗಡೆ ವಾರ್ಡ್ರೂಫ್ಗಳು, ಕೆಳಗಡೆ ವಾರ್ಡ್ರೂಫು, ಶಿಂಕು, ಅದೆಲ್ಲ ಕಾಮನ್, ಯಾವಾಗೂ ಉಜ್ಜುತ್ತಾ ಇರ್ತೀರಿ, ಒರೆಸ್ತಾ ಇರ್ತೀರಿ ಶೆಲ್ಫ್ಗಳೆಲ್ಲನೂ. ಆದರೂ ಈ ಥರ ಸ್ಪ್ರೇ ಮಾಡಿ ನಾರಲ್ಲಿ ಉಜ್ಜಿ ವಾಶ್ ಮಾಡೋದಿಲ್ವಲ್ಲ. ಮೇಲ್ಗಡೆ ಕಬೋರ್ಡ್ಗಳೆಲ್ಲನೂ ಎಲ್ಲ ಒರೆಸಿದ್ದಾಯಿತು. ಮಕ್ಕಳು ಸ್ಕೂಲ್ಗೆ ಹೋಗೋ ಗಂಟ ಏನು ಯೋಚನೆ ಇಲ್ಲ, ಆರಾಮಾಗಿ ಅವ್ರು ನೋಡ್ಕೊಂಡು ಮ್ಯಾನೇಜ್ ಮಾಡ್ಬೋದು. ಈ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. Thank you, thank you for listening.